Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಲೈಟ್ ಆಫ್ ಮಾಡು ಮೊದಲು, ಮೊದಲು ಲೈಟ್ ಆಫ್ ಮಾಡು. ಲೈಟ್ ಆಫ್ ಮಾಡಿ ಸರ್, ಲೈಟ್ ಆಫ್ ಮಾಡಿ.
ಸ್ವಲ್ಪ ಸ್ವಲ್ಪ ತಾಳ್ಮೆ ಇರಲಿ, ತಾಳ್ಮೆ ಇರಲಿ ಸ್ವಲ್ಪ.
ಯಾರು ಕೇಬಲ್ ಕೇಬಲ್ ರಿಮೂವ್ ಕರೋ ಭಯ್ಯ ಕೇಬಲ್. ಮೇಡಮ್ ಏಕ್ ಮಿನಿಟ್ ಮೇಡಮ್, ಈಗ ಯಾರು ಮಾತಾಡ್ಬಿಡಿ ಮೇಡಮ್.
ತೆಗಿಯಮ್ಮ ಇದು.
ಏ ರಿಮೂವ್ ಕರೋ ಭಯ್ಯ.
ಬಿಡಮ್ಮ ನೀನು.
ರಿಮೂವ್ ಕರೋ ಮೇಡಮ್ ಪ್ಲೀಸ್.
ಆಯ್ತು ಆಯ್ತು.
ದಯವಿಟ್ಟು ಕ್ಷಮಿಸಿ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು
ಹೋಗಿ ಮೇಡಮ್, ಹೋಗಿ ಅಮ್ಮ.
ಅಲ್ಲ, ಅವ್ರಿಗೆ ಮತ್ತೆ ಈಗ ಮಾಡಿಸ್ಕೊಂಡು ರಾತ್ರಿ ಬಂದ್ವಿ, ಯಾಕೆಂದ್ರೆ ಓಟ್ ಹಾಕ್ಲಿ.
ಬೇಡ ಬೇಡ, ಒಳಗಡೆ ಯಾರು ಇಲ್ಲ, ಬೇಡ ಬೇಡ, ಇಲ್ಲೇ ಇರಿ. ಬೇಡ, ಇಲ್ಲೇ ತಗೊಳ್ಳಿ, ಇಲ್ಲೇ ತಗೊಳ್ಳಿ.
ನೀವು ಆ ಕಡೆ
ಇವ್ರನ್ನ ಬಿಡಿ ಹೊರಗೆ.
ಬನ್ನಿ ಸರ್, ಬನ್ನಿ. ಆಯ್ತು ಸರ್,
ಆಯ್ತು ಸರ್.
ಎಲ್ಲ ಜಾಗ ಬಿಡ್ಲಿ, ಜಾಗ ಬಿಡು, ಜಾಗ ಬಿಡು ಅಂತ ಅನ್ಕೊಂಡು.
ಹೌದು, ಯಾಕೆಂದ್ರೆ ನಂಗೆ ಮುಂದೆ ಏನೋ ಕೆಲಸ ಇದೆ, ಊರಿಗೆ ಹೋಗಬೇಕಾಗಿದೆ, ಅದಕ್ಕೆ ನಾನು ಬೇಗ ಬಂದೆ.
ಅಂದ್ರೆ ಯೂತ್ಗೆ ಅಥವಾ ಬೇರೆ ಬೇರೆ ಮತದಾನ ಮಾಡದಿದ್ದವರಿಗೆ ಹೆಂಗೆ ಕರೆ ನೀಡ್ತೀರಿ ಮೇಡಮ್, ಮತದಾನ ಮಾಡಿ ಅಂತ ಹೇಳಿ?
ಎಲ್ರಿಗೂ ಹೇಳ್ತೀನಿ, ಮತದಾನ ಎಲ್ಲ ಶ್ರೇಷ್ಠ ದಾನ. ಹಿಂದೆ ಕೂತು ಮಾತಾಡೋ ಬದಲು ನೀವು ಮುಂದೆ ಬಂದು ಮತದಾನ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹೆಚ್ಚು ಹೆಚ್ಚು ಜನರು ಮತದಾನ ಮಾಡಬೇಕು. ಪರ್ಟಿಕ್ಯುಲರ್ಲಿ ನಾನು ಯುವಕರಿಗೆ ಹೇಳ್ತೀನಿ, ನಮ್ಮಂಥ ವಯಸ್ಸಾದವರು ಕ್ಯೂದಲ್ಲಿ ಭಾಳ ಜನ ಇರ್ತಾರೆ, ಯುವಕರು ಮುಂದೆ ಬಂದು ಮತದಾನ ಮಾಡಬೇಕು ಅಂತ ಎಲ್ಲರೂ ನಾನು ವಿನಂತಿಸ್ಕೋತೀನಿ ಕೈ ಮುಗಿದು.
ಅದೇ
ಮೇಡಮ್, ಜನ ಏನಂದ್ರು ನಿಮ್ಮನ್ನ ನೋಡಿ ಅಂತ?
ಹೌದು ಹೌದು, ಮೊದಲ ವೋಟಿಂಗ್ ಇದು ನಂದು.
ಏನ್ ಫೀಲಿಂಗ್ ಮೇಡಮ್ ಅದು?
ಹಾಂ, ಅದೇ ನಾನು ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ಬನ್ನಿ, ಹಿಂದೆ ಕೂತ್ಕೊಂಡು ಮಾತಾಡಬೇಡಿ. ಆಮೇಲೆ ನಿಮಗೆ ಒಂದು ಚುನಾವಣೆಗೆ ಒಂದು ಹಕ್ಕಿದೆ, ಅದನ್ನು ನೀವು ಉಪಯೋಗಿಸ್ಕೊಳ್ಳಿ, ನೀವು ಮತದಾನ ಮಾಡಿ, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಅಂತ.
ರಾಜ್ಯಸಭಾ ಮೆಂಬರ್ ಆಗಿ ವೋಟ್ ಮಾಡೋದು ಹೆಂಗೆ ಡಿಫ್ರೆನ್ಸ್ ಏನು ಅನ್ಸುತ್ತೆ ಏನಾದ್ರು?
ಇನ್ನೂ ಹೋಗೇ ಇಲ್ಲ ನಾನು, ಬರೀ ಪ್ರಮಾಣವಚನ ತೊಗೊಂಡಿದ್ದೀನಿ, ಯಾವುದೂ ಸೆಷನ್ಸ್ ಇಲ್ಲಲ್ಲ, ಅದಾದ್ರೆ ಗೊತ್ತಾಗುತ್ತೆ.
ಅದೇ ನೀವೆಲ್ಲ ಹೋಗ್ಬೇಕಿತ್ತು ಅಂತೇಳಿ ಮೊದಲೇ ಬಂದ್ರಿ, ಕೆಲವ್ರು ಹಂಗೆ ಹೋಗ್ತಾರೆ, ಅದು ಮತದಾನ ಮಾಡ್ಲಿಕ್ಕೆ ಬರಲ್ಲ.
ಮತ್ತೊಬ್ಬರ ಬಗ್ಗೆ ನಾನು ಏನು ಕಮೆಂಟ್ ಮಾಡಿಲ್ಲ ಅಂತ ನಾನು ಹೇಳಬಲ್ಲೆ. ನನಗಿಂತ ಹೆಚ್ಚು ನಾರಾಯಣ ಮೂರ್ತಿ ಅವ್ರಿಗೆ ಹುಷಾರಿಲ್ಲ, ಆಸ್ಪತ್ರೆಯಲ್ಲಿದ್ದರು, ಡಿಸ್ಚಾರ್ಜ್ ಮಾಡಿಸ್ಕೊಂಡು ಓಟ್ ಹಾಕ್ಸಿ ಮತ್ತೆ ಮನೆ ಕರ್ಕೊಂಡು ಹೋಗ್ತಿದ್ದೀನಿ.
ಹೌದೌದು.
50% ಆಗುತ್ತೆ ಮೇಡಮ್ ಯಾವಾಗ್ಲೂ ಇಲ್ಲಿ ತುಂಬಾ
ವಾ ವಾ ವಾ,
ಏನು ಹೇಳೋದು,
ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ಬೆಂಗಳೂರಲ್ಲಿ. ಏನ್ ಹೇಳ್ತೀರಿ ಬೆಂಗಳೂರು ಜನಕ್ಕೆ?
ಏನು ಹೇಳಬೇಕು ಎಲ್ರಿಗೂ ಹೇಳಿ, ಅದು ಒಂದೇ ಹೇಳೋದು, ದಯವಿಟ್ಟು ಮುಂದೆ ಬಂದು ಮತದಾನ ಮಾಡಿ. ವಿದ್ಯೆ ಇದ್ದಷ್ಟು ಜನ ಮತದಾನ ಮಾಡೋದು ಕಡಿಮೆ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಹೆಚ್ಚು ತಿಳುವಳಿಕೆ ಇರ್ತದೆ, ಹೆಚ್ಚು ನೀವು ಮುಂದೆ ಬಂದು ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಧನ್ಯವಾದ.
thank you ma'am.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.